ಯಾರು?
ತಾಯಿ ತಂದೆ.
ಅಪ್ಪ. ನೀ ಎಲ್ಲ ಈಗ ಕಲ್ತೀವಿ, ಬಾಳ ದೊಡ್ಡಕ್ಕಿಗೆ ಅಂತ ಅಪ್ಪನ ಹೋಗಿ ಪ್ರಯತ್ನ ಮಾಡ. ಹ್ಯಾಂಗಂತ ಕೇಳಿದ್ರೆ ನಮ್ಮ ಗೌಡ್ತಿನೂ ಮಾತಾಡ್ತಾಳ ಮುಂದಿನ ಸಂಧಿ.
ಹೌದು, ಮಾತಾಡ್ಲಿ.
ಬರಬ್ಯಾಡ್ದು ಬ್ಯಾಡ ಅಂತ ಅನ್ಕೊಂಡಿದ್ದೆ.
ಹೌದು.
ಮುಂದಿನ ಸಂಧಿಗೆ ಅವ್ರವ್ರಿಗೆ ಜಗಳ ಹಚ್ಚಿ ಬಿಟ್ಬಿಡುವಂತ.
ಅಕ್ಕ ತಂಗಿ ಏನ್ರಿಪ್ಪ ಅದು?
ಈ ಪ್ರಶ್ನೆ ವಿಷಯನೇ ನಾವು ಎಲ್ಲಿ ಬೆಳೆಸಿಲ್ಲ, ಎಲ್ಲಿ ಮಾತಾಡಿಲ್ಲ, ಸುಳ್ಳ ಕೇಳ್ಬೇಕು.
ಹೌದು.
ಅವ್ರ ಎಂತ ಜ್ಞಾನಿಗಳು ಇಲ್ಲಿ ಅಂತ ಕೇಳಿದ್ರೆ
ಬಾಳ ಶಾಣ್ಯರಿಪ್ಪ.
ಬಾಳ ಜ್ಞಾನವಂತರದರ. ಒಂದು ವಿಜ್ಞಾನ, ಒಂದು ಜ್ಞಾನ.
ಹಾ ಹಾ ಹೌದು ಹೌದು.
ಇವೆರಡು ವಿಷಯಗಳನ್ನ ಇಟ್ಕೊಂಡ್ರೆ ಬೆಳೆಸ್ಕೋತ ಹೋರಿಪ್ಪ, ಚಂದ ಕಾರ್ಯಕ್ರಮ ಮಾಡ್ಕೋತ ಹೋರಿ.
ಹೌದು.
ಈ ಮುಗುಳ್ಕೋಡು ಊರಾಗ ನೀವು ಕಾರ್ಯಕ್ರಮ ಮಾಡಿದ್ರೆ ಒಂದ್ 5-6 ತಿಂಗಳ ನೆನಪಿನಾಗ ಇರ್ಬೇಕಂತ ಮಾತನ್ನ ಅವ್ರು ಹೇಳ್ಯಾರ.
ಹೇಳ್ರಿ. ಹೌದು ಹೌದು.
ಬಹಳ ಸಂತೋಷದ ಮಾತದ. ನಮ್ಮ ಮಗಳು ಏನ್ ಮಾಡಲಪ್ಪ ಅಂತಂದ್ರ ಜ್ಞಾನವನ್ನ ಹಿಡ್ಕೊಂಡು, ಸುಜ್ಞಾನವನ್ನ ಅಪ್ಪನ ಕಡೆ ಬಿಟ್ಟಾಳ.
ಏನ್ ಮಾಡಿದ್ರಪ್ಪ? ಹೌದು, ಬಿಟ್ಟಾರೆ ಬಿಟ್ಟಾರ, ಹಿಡ್ದಾರೇನ್ರಿ ಇಲ್ಲಿನ ವಿಜ್ಞಾನ ಬಿಟ್ಟಾರ.
ನಾವು ಒಂದೇ ಮಾತು ಹೇಳಿವಿ, ನಾವು ಈ ವಿಷಯ ಎಲ್ಲಿ ಮಾತಾಡಿಲ್ಲ ಅಂತ ನಾ ಮೊದಲೇ ಹೇಳಿನಿ.
ಹೌದು.
ಏನೋ ಮಾತಾಡೋದ್ರೊಳಗೆ ಹೆಚ್ಚ ಕಮ್ಮ ಆಗಿ ಹಿಂಗ ಆಗ್ತಾವು.
ಹೌದ್.
ಇರ್ಲಿ. ಈ ಎರಡು ವಿಷಯದೊಳಗ ಜ್ಞಾನವನ್ನ ಹಿಡ್ಕೊಂಡು ವಿಜ್ಞಾನವನ್ನ ನಮ್ಮ ಕಡೆ ಬಿಟ್ಟಾಳ ಮಗಳು.
ಹಾ ಹಾ ಹೌದು. ಬಿಟ್ಟಾರ ಬಿಟ್ಟಾರ್ಯಪ್ಪ.
ಇರ್ಲಿ, ಬಹಳ ಸಂತೋಷದ ವಿಷಯ ಅದ.
ಬಾಳ ಹಿಗ್ಗದ.
ಬಹಳ ಹಿಗ್ಗದ.
ಹಾ.
ಆಕಿ ಮಗಳು ತಿಳ್ಕೊಂಡಾಳ ಏನು ಗೊತ್ತನ?
ಏನಂತ?
ಅಪ್ಪ ಬಹಳ ದೊಡ್ಡವದನ, ನನಗೂ ಬಹಳ ತಿಳ್ಕೊಂಡನ.
ಹಾ. ಹೌದು.
ಹಗರಿದ ನಾ ಹಿಡ್ಕೊಂಡು ಅಪ್ಪ ವಾಚಿದ ಬಿಡ್ಬೇಕಂತ ಹೇಳ್ಕೆ ವಿಚಾರ ಮಾಡ್ಯಾಳ.
ಹೌದು, ಕಾಮ ಉಂಡಾನ ಹೊಟ್ಟಿ ಬಿಟ್ಟಾನ.
ಅಪ್ಪ ಹೆಂಗದ ಅನ್ನೋದು ಅವ್ಗೇನು ಗೊತ್ತಾ?
ಹಾ.
ಇರ್ಲಿ ತಂಗಿ, ಯಾವ್ದಾರ ವಿಷಯ ಬಿಡಲೆಕ್ಕ ಬಹಳ ಗೋಳ ಮಾತಾಡೋ ವಿಷಯ ಅಲ್ಲ.
ಇರ್ಲಿ. ಹೌದ್. ಹೌದ್ ಹೌದು.
ವಿಷಯದ ಕಡೆ ಗಮನ ಕೊಟ್ಟು ಮಾತಾಡೋನು.
ಹೌದ್.
ಯಾಕಂತ ಕೇಳಿದ್ರ, ಯಾವ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಿನಿಂದ ಕರ್ಜಿಗಿ ಬೋರಂ ಬಂದಾಳ.
ಯಾಕ್ರಿಪ್ಪ? ಹೌದು, ಬಂದಾರ್ರಿ.
ಯಾವ ಬಿಜಾಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕಿನಿಂದ ಇಂಗಳಗಿ ಜ್ಯೋತಿ ಗೌಡ್ತಿ ಬಂದಾಳ.
ಹೌದು, ಎಲ್ಲಾರು ಮಂದಿ ಕೇಳಕ್ ಬಂದಾರ.
ಇವ್ರು ನಡ್ಕೊತ ಬಂದಾರ, ಗಾಡಿಯಾಗ ಬಂದಾರ?
ಗಾಡ್ಯಾಗ ಬಂದಾರ್ರಿಯಪ್ಪ.
ಗಾಡಿ ಯಾರು ಕಂಡಿಡಿದ್ರು?
ಗಾಡಿ ಯಾರು ಹಿಡ್ದಾರ ತಂಗಿ?
ವಿಜ್ಞಾನಿ. ವಿಚಾರ ಮಾಡ್ರಿ, ನಾ ಮಾತಾಡುವಂತ ಮಾತು ವಿಚಾರ ಮಾಡ್ರಿ.
ಇದೇ ಇದೇ ಮಾತೇ ಮಾತಾ.
ಇದು ಮಾತ.
ಹೌದು.
ಟೈಮ್ ಕೊಟ್ಟರ ಹೆಂಡ್ ಬಿಲ್ ಫೋಟೋ ಹಾಕ್ಯಾರ. ನೀವು ನೋಡ್ರಿ, 10 ಗಂಟೆ ಟೈಮ್ ಐತಿ.
ಹೌದ್ ಹೌದು.
ಮುಂಜಾನೆ 10 ಗಂಟೆಗೆ ಬರ್ಬೇಕಂತ ಟೈಮ್ ಐತಿ. ನೀವು ಬಂದಿರಿ ಎಡ್ತಿಗೆ?
ನಾವ್ ಬಂದ ಹೆಂಡತಿಗೆ 11 ಆಗ್ಯದ್ರಿ ಟೈಮ್.
ನಿಮಗೆ ಹೌದಾ?
ಹೌದು.
11 ಯಾಕೆ ಹೋಗ್ಕೊಡಿ, 11 ಯಾಕ, 12 ಆಗತೈತಿ.
ಇಲ್ಲ, ಮುತ್ಯನ ಪಾಲಕ್ಕೆ ಹೋಗ್ಬರಾಗ 12 ಆಗ್ಯದ.
12 ಆಗತ್ತಿಲ್ಲ?
ಹೌದು. ಹಾ.
12 ಗಂಟೆ 1 ಗಂಟೆಗೆ ಸಮೀಪ ಬಂದದ.
ಹೌದು.
ನಿನ್ನ ತಲೆಯಾಗ ಏನ್ ಓಡಕತ್ತದ? ಕ್ರೋಜರ್ ಗಾಡಿ ಅದ.
ಹೌದು.
ಆ ಗಾಡಿ ಹೋಗಿ ಇಟ್ಟೆ ಟೈಮ್ಗೆ ಡ್ರೈವರ್ ಹಸ್ತಾನ ವಿಶ್ವಾಸ ನಿನಗ.
ಹೌದು, ವಿಶ್ವಾಸ ಅದು ನನಗ.
ಅದಕ್ಕೆ ಕಾರ್ಯಕ್ರಮ ಹಿಡ್ಕೊಂಡಿದ್ದೆ ಗಾಡಿನೇ ಬಂದಿ ನೀನು ನಡ್ಕೋತ ಬರ್ಬೇಕಾಗಿತ್ತು.
ಹಾ, ನಡ್ಕೋತ ಬಂದ್ರ ನಾಳೆ ಮುಂಜಾನೆ ನೀನೇ ಹಿಡಿದಿ ನಾನು.
ಹಂಗೆಲ್ಲ ಯಾವಾರ.
ಹೌದು.
ಹೆಂಗ ಕೇಳಿದ್ರ, ಅಣು ರೇಣು ತನು ಕಾಷ್ಟದಲ್ಲಿ ಭಗವಂತ ತುಂಬಿ ತುಳಿಕ್ಯಾನ.
ಹೆಂಗ್ರಪ್ಪ? ಹೌದು.
ಇವೆಲ್ಲ ಸೃಷ್ಟಿ ಮಾಡಬೇಕಾದ್ರೆ ಮನುಷ್ಯ ಮಾನವ ಇರು 84 ಲಕ್ಷ ಜೀವರಾಶಿಗಳನ್ನು ಒಮ್ಮೆ ತಯಾರು ಮಾಡಿಬಿಟ್ಟಾನ.
ಹೌದ್ ಹೌದ್ರಪ್ಪ.
ಹೌದಾ?
ಹೌದ್.
ಇದು ಜ್ಞಾನನೇ ಕರೆ, ನಾ ಅಲ್ಲಗಳದು ಮಾತಾಡೋದಿಲ್ಲ.
ಹಾ ಹಾ.
ಹೌದಾ?
ಹಾ.
ಇದಕ್ಕೆ ಜ್ಞಾನ ಹತ್ತೈತಿ.
ಹೌದ್.
ಭಗವಂತ ಎಲ್ಲ ಈ ಏನೋ ಒಂದು ದೊಡ್ಡ ಕಲ್ಲಿನೊಳಗ ಆ ರಾಮದಾಸ್ ಮಹಾರಾಜರ ಕಲ್ಲೇ ಹೊಡೆದ ಕತ್ತಿಗೆ ಅನ್ನ ಹೆಂಗ ಹಾಕ್ತಾರ ಅನ್ನೋದು ತೋರಿಸ್ಕೊಟ್ರ.
ಹೌದು. ಹೌದು, ತೋರ್ಸ್ಯಾರ್ಯಪ್ಪ.
ಆದ್ರೆ ಕತ್ತಿಯನ್ನು ನಾ ಹೇಳೋದು ಬೇಡ.
ಹೌದಾ?
ದೊಡ್ಡದ ಕತ್ತಿ.
ಹಾ.
ಎಲ್ಲ ಇರುವ 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಹಾಕಿದ ಭಗವಂತ.
ಹೌದು.
ತ್ರಿಕಾಲ ಜ್ಞಾನಿ ಪರಮಾತ್ಮ ಅದನ್ನ ಖರೆ ಇಲ್ಲ ಅನ್ನೋದಿಲ್ಲ.
ಹೌದ್.
ಈಗ ನಾವ್ ಎದ್ರ ಮೇಲೆ ನಡ್ಲಿಕ್ಕತ್ತೇವ್ರಿ?
ಹಾ ಹಾ ವಿಜ್ಞಾನ ಮೇಲೆ ನಡ್ಲಕತ್ತವ್ರಪ್ಪ.
ಬಂಡ್ರ ಹೆಂಗ್ ಹಿಡಿದು ಎತ್ತ ನಾ ಕೇಳ್ತೀನಿ ನಿನಗ.
ಫೋನ್ ಹಿಡ್ದೇವಿ, ಇದನ್ನ ಕಂಡು ಹಿಡ್ದ ವಿಜ್ಞಾನಿನೇ.
ಹೌದಾ?
ಹಾ.
ಮತ್ ಜ್ಞಾನಿ ಕಂಡು ಹಿಡಿಬೇಕಾಗಿತ್ತು.
ಇರ್ಲಿ.
ಹಿಡದಿಲ್ಲ.
ಮತ್ತೆ ನಮಗೆ ತಗೊಂಡು ಮುಗಿಸಾನ.
ಈಗ ಬಹಳ ಹೊತ್ತು ಮಾತಾಡೋದು ಬೇಡ.
ಹಾ.
ಇನ್ನೊಂದು ಉದಾಹರಣೆ ಕೊಡೋನು.
ಏನ್ರಪ್ಪ?
ಹ್ಯಾಂಗ ಕೊಡೋಣ ಅಂತ ಕೇಳಿದ್ರೆ, ನಮ್ಮ ಭಾರತದ ಜನ ಅಮೆರಿಕ ಹೋಗ್ತದ.
ಏನ್ರಪ್ಪ? ಹೌದು, ಹೊಕ್ಕಲ್ಲ.
ಆಸ್ಟ್ರೇಲಿಯಾ ಹೋಗ್ತದ.
ಹೌದು.
ಎಲ್ಲಾ ದೇಶಗಳನ್ನು ತಿರುಗಾಡಿ ನಮ್ಮ ಭಾರತ ಜನ ಬರಕತ್ತೈತಿ ಈಗ.
ಹೌದು, ಹೊಳ್ಳಿ ಹಾಕ್ಲಕತ್ತಾರ.
ಮತ್ತ ಜ್ಞಾನ ಅಂದ್ರೆ ಇಲ್ಲೇ ಮುಗುಳ್ ಕೊಡಕ್ ಕುಂದಿರ್ತಿ, ಹಡದೂರ್ ಹೆಂಗ್ ಹೋಗ್ತಿದ್ದಿ?
ವಿಜ್ಞಾನಿಗಳದಾರ ಅಂತ ಹೋಗಿ ಬಂದಾರ.
ವಿಜ್ಞಾನಿಗಳದಾರ, ಕಂಡು ಹಿಡಿದಾರ ಅಂತ ಹೇಳಿ ಇಡೀ ಜಗತ್ತೇ ತಿರುಗಿ ಬಂದಿದಿ.
ವಿಮಾನ ಕಂಡು ಹಿಡ್ದಾರ, ಒಂದು ಕಲ್ಲು ತೆಗೆದು ಒಟ್ಟು ಮುಳುಗಿ ಹೋಗಂತದ.
ತಮ್ಮ, ಅವೆಲ್ಲ ಮುಂದಿನ ಸಂಧಿ ಹೇಳೋನು ಬೇಡ.
ಹಾ, ಇರ್ಲಿ.
ಒಟ್ಟು ಒಮ್ಮೆ ಮಾತಾಡೋದು ಬೇಡ.
ಹೌದು.
ಬಹಳ ಕುಂತಂತ ದೈವಕ್ಕೆ ಬ್ಯಾಸರ ಆಗುವಂತ ಮಾತು ಬೇಡ.
ಹೌದು ಹೌದು.
ಮಗಳು ಹೆಂಗ ಸಿಕ್ಕಾಳ ಅಂದ್ರ, ಮುಂದಿನ ಸಂಧಿಗೆ ಅಪ್ಪ ನೀನೇ ದೊಡ್ಡವ, ನೀನೇ ಮಂಗಳಾರತಿ ಮಾಡತ್ ಹೇಳ್ಬೇಕು.
ಹಾ, ಹೆಂಗ್ರಪ್ಪ? ಹೌದು ಹೌದು.
ನೀವು ಒಪ್ಕೋಬೇಕು ಒಂದು.
ಹಾ.
ಎಲ್ಲಿಕಂದ್ರ ಮಗಳ ಜ್ಞಾನ ಹೆಂಗ ಬೆಳತಾನ ಅಂತಕ್ಕಂಥ ಮುಂದಿನ ಸಂಧಿಗೆ ನೋಡೋಣ ಅಂತ ತಿಳ್ಕೊಂಡ್ರು.
ರಗಡ್ ಶಾಣ್ಯರದಾರಪ್ಪ ಮಕ್ಕಳು.
ಬಹಳ ಶಾಣ್ಯರು ಹುಟ್ಟ್ಯಾರ ಈಗ.
ಹೌದ್.
ಕಂಪ್ಯೂಟರ್ ಕಾಲದಾಗ, ವಿಜ್ಞಾನಿ ಕಾಲದಾಗ ಹುಟ್ಟ್ಯಾರ ಇವರು.
ಹೌದು, ಇರ್ಲಿ.
ಅಜ್ಞಾನಿ ಕಾಲದಾಗ ಹುಟ್ಲಿಲ್ಲ.
ಹೌದ್.
ಅದಕ್ಕೆ ಬಹಳ ಚಂದ ಮುಂದಿನ ಸಂಧಿಗೆ ತಂಗಿ ಮಾತಾಡ್ತಾಳ ಅಂತಕ್ಕಂಥ ಮಾತನ್ನು ಹೇಳಿ ನಾಲ್ಕು ನುಡಿ ಚಾಲ ನಾಡಿಸಿದ್ರೆ ನೋಡಿ ತಂಗಿ ಪಾಳೆ ಕೊಡೋನು.
ಹೇಳಿ. ಹೌದು ಹೌದು.
ಹಾಡ್ಕೋತ ಹಾಡ್ಕೋತ ನಮ್ ಗೌಡ್ತಿನ ನಾಲ್ಕು ನಾಲ್ಕು ಮಾತು ಮಾತಾಡ್ಕೊಂಡು ಹೋಗ್ತಾಳ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹೇಳಿ ಹೇಳಿ. Hello hello.
Hello.